ಪ್ರಿಯ ಸ್ನೇಹಿತರೆ, ಇವತ್ತಿನ ಈ ತರಗತಿಯಲ್ಲಿ ಕೆ.ಎಸ್. ನಿಸಾರ್ ಅಹಮದ್ ಅವರಿಂದ ರಚಿಸಲ್ಪಟ್ಟಂತಹ ರಂಗೋಲಿ ಮತ್ತು ಮಗ ಅಂತಕ್ಕಂತಹ ಕವಿತೆಯನ್ನು ಕುರಿತು ನಾವು ಚರ್ಚೆಯನ್ನ ಮಾಡೋಣ. ಕನ್ನಡ ನಾಡಿನ ನಿತ್ಯೋತ್ಸವ ಕವಿ ಅಂತೇಳಿ ಕರೆಸ್ಕೊಳ್ತಕ್ಕಂತಹ ಕೆ.ಎಸ್. ನಿಸಾರ್ ಅಹಮದ್ ಅವರು ಬರೆದಂತಹ ಅನಾಮಿಕ ಆಂಗ್ಲರು ಅಂತಕ್ಕಂತಹ ಕವನ ಸಂಕಲನದಿಂದ ಈ ಕವಿತೆಯನ್ನ ಆರಿಸಿಕೊಂಡಿದೆ. ಇವರ ಪೂರ್ತಿ ಹೆಸರು ಕೊಕ್ಕರೆ ಹೊಸಳ್ಳಿ ಶೇಖ್ ಹೈದರ್ ನಿಸಾರ್ ಅಹಮದ್ ಅಂತೇಳಿ ಕರಿತೀವಿ. ಫೆಬ್ರವರಿ 5, 1936ರಲ್ಲಿ ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿ ಅಂತಕ್ಕಂಥ ಭಾಗದಲ್ಲಿ ಜನಿಸ್ತಾರೆ. ಇವರ ತಂದೆ ಶೇಖ್ ಹೈದರ್, ತಾಯಿ ಹಮೀದಾ ಬೇಗಂ ಅಂತೇಳಿ ನಾವು ಕರಿತೀವಿ. ಇವರು ಭೂಗರ್ಭ ಶಾಸ್ತ್ರದಲ್ಲಿ ಪದವಿಯನ್ನು ಪಡೆದು ಶಿವಮೊಗ್ಗ, ಚಿತ್ರದುರ್ಗ, ಬೆಂಗಳೂರು ಭಾಗಗಳಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ಸುಮುಹೂರ್ತ, ಸಂಜೆ ಐದರ ಮಳೆ, ನಾನೆಂಬ ಪರಕೀಯ, ನಿತ್ಯೋತ್ಸವ, ಅನಾಮಿಕ ಆಂಗ್ಲರು, ಆಕಾಶಕ್ಕೆ ಸರಹದ್ದುಗಳಿಲ್ಲ, ಇದು ಬರೀ ಬೆಡಗಲ್ಲೋ ಅಣ್ಣ, ಹೀಗೆ ಅನೇಕ ಕೃತಿಗಳನ್ನು ನಾವು ನೋಡ್ತೀವಿ. ಅದರಲ್ಲೂ ಕೂಡ ಇವರಿಗೆ ತುಂಬ ಹೆಸರನ್ನು ತಂದುಕೊಟ್ಟಂತಹ ಕವನ ಸಂಕಲನ ನಿತ್ಯೋತ್ಸವ. ಇದು ಕನ್ನಡದಲ್ಲಿ ಮೊದಲ ಬಾರಿಗೆ ಭಾವಗೀತೆಯ ಕ್ಯಾಸೆಟ್ ರೂಪವನ್ನು ಇದು ಪಡೆಯುತ್ತೆ. ಇವತ್ತಿಗೂ ಕನ್ನಡಿಗರು ಕೆ.ಎಸ್. ನಿಸಾರ್ ಅಹಮದ್ ಅವರನ್ನ ನಿತ್ಯೋತ್ಸವ ಕವಿ ಅಂತಾನೆ ಬಹಳ ಪ್ರೀತಿಯಿಂದ ಕರೀತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಇಂತಹ ಇವರ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ಅನೇಕ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಮಾಸ್ತಿ ಪ್ರಶಸ್ತಿ, ಗೋರೂರು ಪ್ರಶಸ್ತಿ, ಆನಕ್ರು ಪ್ರಶಸ್ತಿ, ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಅಷ್ಟೇ ಅಲ್ಲದೆ 73ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿದ್ರು. ಶಿವಮೊಗ್ಗದಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಇವರು ಬರೆದಂತಹ ಈ ರಂಗೋಲಿ ಮತ್ತು ಮಗ ಅಂತಕ್ಕಂತಹ ಈ ಕವಿತೆಯಲ್ಲಿ ಧರ್ಮ, ದೇಶ, ಜನಾಂಗ, ತಂದೆ, ಮಗ, ತಲೆಮಾರು ಹೀಗೆ ಅನೇಕ ವಿಷಯಗಳ ಕುರಿತಾಗಿ ಬೆಳಕನ್ನು ಚೆಲ್ಲಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ರಂಗೋಲಿಯನ್ನ ಚಿತ್ರವತ್ತಾಗಿ ಬಿಡಿಸುವ ದೃಶ್ಯ ತಂದೆಗೆ ಕಲೆ ಮತ್ತು ಪದ್ಧತಿಯಂತೆ ಕಾಣುತ್ತೆ, ಮಗನಿಗೆ ಮುಗ್ಧ ಪ್ರಶ್ನೆಯಾಗಿ ಅದು ಕಾಡುತ್ತೆ. ಈ ಪ್ರಶ್ನೆ ಆಚರಣೆ ಮತ್ತು ನಂಬಿಕೆಗಳಲ್ಲೇ ಜಡವಾಗಿರುವ ಮತಧರ್ಮಗಳಾಚೆ ಇರಬಹುದಾದ ಸತ್ಯಗಳ ಬಗ್ಗೆ ಚಿಂತಿಸುವಂತೆ ಈ ಕವಿತೆ ಗಮನ ಸೆಳೆಯುತ್ತೆ. ಇಂತಹ ಕವಿತೆಯನ್ನು ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆಯನ್ನ ಮಾಡೋಣ. ಕವಿತೆ ಹೀಗೆ ಆರಂಭ ಆಗುತ್ತೆ. ನಮ್ಮದೊಂದು ಮನೆ ವಿನಃ ಮಿಕ್ಕೆಲ್ಲ ಮನೆ ಎದುರು ಪರಿಶುಭ್ರ ಹಲ್ಲಂತೆ, ಮುಂಜಾನೆ ರಂಗವಲ್ಲಿ ಕಿಲಿಕಿಲಿಸಿದಂತೆ ಇಡೀ ಗಲ್ಲಿ, ಹಾಲಿಗೆ ಹೊರಟಾಗ ಹೊತ್ತಾರೆ ಚಿತ್ತಾಪಹಾರಿ ಚಿತ್ತಾರ, ಖಾಲಿ ಮನಸ್ಸಿನ ಕೋಲಿ ಕೋಲಿಗಳ ಬೀಗ ತೆರೆದು ತುಂಬುವುದೆಂತ ಭಾವಾವೇಗ. ನೋಡಿ, ಮೊದಲ ಭಾಗದಲ್ಲಿ ಹೇಳ್ತಾರೆ, ನಮ್ಮದೊಂದು ಮನೆ ಬಿಟ್ರೆ ಉಳಿರ್ತಕ್ಕಂತಹ ಎಲ್ಲಾ ಮನೆಯ ಎದುರಿಗೂ ಕೂಡ ಪರಿಶುಭ್ರವಾಗಿರುವ ಬಿಳಿಯ ಹಲ್ಲಿನಂತೆ ಬೆಳಗಿನ ಜಾವ ರಂಗೋಲಿ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ವಿ. ಯಾವ ಸಂದರ್ಭದಲ್ಲಿ? ಬೆಳಗಿನ ಜಾವ, ಮುಂಜಾನೆಯ ಸಮಯ, ಹಾಲನ್ನು ತರಬೇಕು ಅಂತೇಳಿ ನಾನು ನಮ್ಮ ಮನೆಯ ಮುಖ್ಯ ಬೀದಿಯಲ್ಲಿ ಹೊರಟಾಗ ನಮ್ಮ ಮನೆ ಒಂದು ಬಿಟ್ರೆ ಆ ಬೀದಿಯಲ್ಲಿ ಬರ್ತಕ್ಕಂತಹ ಎಲ್ಲಾ ಮನೆಗಳ ಎದುರಲ್ಲಿ ಅಂಗಳದಲ್ಲಿ ನಾನು ಏನನ್ನ ಗಮನಿಸ್ತಾ ಇದ್ದೆ ಅಂತಂದ್ರೆ, ಶುಭ್ರವಾಗಿರ್ತಕ್ಕಂತಹ ಬಿಳಿಯ ಹಲ್ಲಿನಂತೆ ಬಿಳಿಯಾಗಿರ್ತಕ್ಕಂತಹ ಚಿತ್ತಾಪಹಾರಿ ಚಿತ್ತಾರ. ಒಂದು ಚಿತ್ರಕ್ಕಿಂತ ಮತ್ತೊಂದು ಚಿತ್ರ, ಒಂದು ತರದ ಇನ್ನೊಂದು ಇರ್ತಾನೆ ಇರಲಿಲ್ಲ. ಭಿನ್ನ ಭಿನ್ನವಾಗಿರ್ತಕ್ಕಂತಹ ಮನಸ್ಸಿನ ಒಳಗೆ ಮನಸ್ಸನ್ನು ತುಂಬುವಂತಹ ಆನಂದವನ್ನು ಕೊಡ್ತಕ್ಕಂತಹ ಒಂದು ರೀತಿಯ ಸೆಳೆತವನ್ನು ನಾನು ಗಮನಿಸಿದೆ, ನನ್ನನ್ನು ಅದು ಸೆಳೆಯಿತು ಅಂತ ಹೇಳ್ತಾರೆ. ಯಾವುದದು? ರಂಗೋಲಿ. ಪ್ರತಿಯೊಬ್ಬರ ಮನೆಯ ಮುಂದೆ ಬಿಡಿಸಿರ್ತಕ್ಕಂಥ ರಂಗೋಲಿಗಳು ಭಿನ್ನ ಭಿನ್ನ ರೂಪಗಳನ್ನು ಪಡ್ಕೊಂಡಿದ್ದು. ಅಂದು ಮುಂಜಾನೆಯ ದಿನ ನಾನು ನನ್ನ ಮನೆಯಿಂದ ಹೊರಟಾಗ ಪ್ರತಿಯೊಬ್ಬರ ಮನೆಯ ಎದುರಿಗೂ ಕೂಡ ಆ ರಂಗವಲ್ಲಿಯನ್ನು ನೋಡಿ ನನ್ನ ಮನಸ್ಸು ಅಂತಕ್ಕಂಥದ್ದು ಭಾವಕ್ಕೆ ಒಳಗಾಗಿ ಆ ಭಾವ ಮನಸ್ಸಿನೊಳಗೆ ನಾನು ಬೆರೆತು ಹೋದೆ. ಆ ರಂಗವಲ್ಲಿಯನ್ನು ನೋಡ್ತಾ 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 ನಾನು ನನ್ನೊಳಗೆ ನಾನು ಕಳೆದು ಹೋದೆ, ಭಾವಾಪರವಶನಾದೆನು ಅಂತೇಳಿ ಏನ್ ಮಾಡ್ತಾರೆ ಹೇಳ್ತಾರೆ.
ಈ ಡಿಸೈನಿನ ಹಾಗೆ ಅದಿಲ್ಲ, ಜಾಮಿತಿಯ ಗಡಸು ಜಟಿಲ ಸೂತ್ರಗಳಿಗೆಲ್ಲ ದಕ್ಕಿರುವುದಿಲ್ಲಿ ಮಿಗಿಲರ್ಥ. ಮೃದು ಬೆರಳ ಪರಿಹಾರ ಕಾಲೇಜು ಕಲಿಯದ ಸುಮಂಗಲೆ, ರಂಗೋಲಿ ನೆವದಿಂದ ನೀಡಿದ್ದಾಳೆ ಪ್ರತಿದಿನವೂ ಸೂತ್ರಗಳಿಗಾಕಾರ. ನೋಡಿ, ಭಾಗದಲ್ಲಿ ಹೇಳ್ತಾರೆ ಹೇಗಿದ್ವು ಆ ಮುಂಜಾನೆ ಬರೆದಂತಹ ರಂಗೋಲಿಗಳು ಅಂತಂದ್ರೆ ಒಂದು ತರ ಇನ್ನೊಂದಿರ್ಲಿಲ್ಲ, ಒಂದು ಡಿಸೈನಿನ ಹಾಗೆ ಮತ್ತೊಂದು ಡಿಸೈನ್ ಇರಲಿಲ್ಲ, ಪ್ರತಿಯೊಂದು ರೂಪವೂ ಕೂಡ ಭಿನ್ನ ಭಿನ್ನವಾಗಿದ್ವು. ಅಲ್ಲಿ ನೀವು ರೇಖಾಗಣಿತದ ಹಾಗೆ ಒಂದು ಸಿದ್ಧಾಂತ ಅಂತಕ್ಕಂಥದ್ದಿತ್ತಲ್ಲಿ, ಒಂದು ಯಾವುದೋ ಒಂದು ರೀತಿಯ ನೀವೇನು ಗಣಿತದಲ್ಲಿ ನೀವು ಬಳಸ್ತಿರೋ ಪ್ರಮೇಯಗಳನ್ನ, ಆ ಪ್ರಮೇಯದ ವಿನ್ಯಾಸಗಳು ಅಲ್ಲಿ ನಾನು ನೋಡ್ತಾ ಇದ್ದೆ. ಜಟಿಲ ಸೂತ್ರಗಳಿಗೆಲ್ಲ ದಕ್ಕಿರುವುದಿಲ್ಲಿ ಮಿಗಿಲರ್ಥ. ಪ್ರತಿಯೊಂದು ರೂಪವೂ ಕೂಡ ಆಶ್ಚರ್ಯವನ್ನು ಉಂಟು ಮಾಡ್ತಾ ಇತ್ತು. ಅದು ಹೇಗೆ ಆ ಡಿಸೈನ್ಗಳನ್ನ ಬರೆದಿದ್ದಾರೆ ಅನ್ನೋದು ನನಗೆ ಆಶ್ಚರ್ಯವನ್ನು ಉಂಟು ಮಾಡ್ತಾ ಇತ್ತು. ಯಾವುದೋ ರೀತಿಯ ನಾವು ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ಬೇಕಾದ್ರೆ ಗಣಿತ ಸೂತ್ರಗಳನ್ನ ಪ್ರಮೇಯಗಳನ್ನ ಕಲಿತಾ ಇರ್ಬೇಕಾದ್ರೆ ಹೇಗೆಲ್ಲ ನಾವು ಆಶ್ಚರ್ಯದಿಂದ ಅದನ್ನ ನಾವು ಕಲಿತಾ ಇದ್ವೋ, ಹೇಗೆ ಬಂತಿದು ಉತ್ತರ ಅಂತೇಳಿ ನಾವು ಗಮನಿಸ್ತಾ ಇದ್ವೋ, ಹಾಗೆ ಇಲ್ಲಿ ಪ್ರತಿಯೊಂದು ರಂಗೋಲಿಗಳು ಭಿನ್ನ ಭಿನ್ನ ರೂಪಗಳನ್ನ ಪಡ್ಕೊಂಡಿದಾವೆ. ಆದ್ರೆ ಇವುಗಳನ್ನ ಬಿಡಿಸ್ತಾ ಇರತಕ್ಕಂತಹ ಆ ಕೈಗಳನ್ನ ವರ್ಣಿಸ್ತಾರೆ. ಮೃದು ಬೆರಳ ಪರಿಹಾರ. ನೋಡ್ರಿ, ಮೃದು ಬೆರಳುಗಳಿಗೆ, ಮೃದುವಾದ ಆ ಹೆಣ್ಣು ಮಕ್ಕಳ ಆ ಬೆರಳುಗಳ ನಡುವಿನಲ್ಲಿ ಈ ರಂಗೋಲಿ ಅಂತಕ್ಕಂಥದ್ದು ಮೂಡ್ತಾ ಇತ್ತು. ಅಲ್ಲಿ ಇದಕ್ಕೆ ಉತ್ತರ ಸಿಗ್ತಾ ಇತ್ತು. ಇಂಥ ಅನೇಕ ರಂಗೋಲಿಗಳು ಕೊನೆಗೆ ಉತ್ತರವನ್ನು ಎಲ್ಲಿ ಪಡಿತಾ ಇದ್ವಿವು? ಆ ಮೃದು ಬೆರಳುಗಳ ನಡುವಿನಲ್ಲಿ ಉತ್ತರವನ್ನು ಪಡ್ಕೊಂಡು ಅದೊಂದು ರೂಪವನ್ನ ಪಡಿತಾ ಇದ್ವು. ಇದನ್ನ ಹಾಕ್ತಕ್ಕಂಥವ್ರು ಯಾರು ಅಂತಂದ್ರೆ ಕಾಲೇಜು ಕಲಿಯದ ಸುಮಂಗಲೇ, ರಂಗೋಲಿ ನೆವದಿಂದ ನೀಡಿದ್ದಾಳೆ ಪ್ರತಿದಿನವೂ ಸೂತ್ರಗಳಿಗಾಕಾರ. ಇದನ್ನ ಬರಿತಕ್ಕಂಥವ್ರು ಯಾರೋ ವಿದ್ಯಾವಂತರಲ್ಲ. ಇದಕ್ಕೋಗಿ ಎಲ್ಲೋ ಕೋರ್ಸ್ ಕಲ್ತ್ಕೊಂಬಂದು ಯಾವುದೋ ಒಂದು ವಿದ್ಯಾಭ್ಯಾಸವನ್ನ ಪಡ್ಕೊಂಡು ಸರ್ಟಿಫಿಕೇಟ್ ಪಡ್ಕೊಂಬಂದು ಮನೆ ಮುಂದೆ ರಂಗೋಲಿ ಆಗ್ತಾ ಇಲ್ಲ. ಈ ರಂಗೋಲಿ ಅಂತಕ್ಕಂಥದ್ದು ಕಾಲೇಜು ಮೆಟ್ಟಲನ್ನು ಹತ್ತದೇ ಇರತಕ್ಕಂತಹ ಹೆಣ್ಣು ಮಕ್ಕಳಿಗೆ ಸಿದ್ಧಿಸಿರ್ತಕ್ಕಂಥದ್ದು. ಅವರು ತಮ್ಮ ಪ್ರತಿಭೆಯಿಂದ ಕಲಿತಿರ್ತಕ್ಕಂಥದ್ದಿದು ಅಂತೇಳಿ ಹೇಳ್ತಾರೆ. ಹೀಗೆ ಆ ಹೆಣ್ಣುಮಗಳು, ಕಾಲೇಜು ಮೆಟ್ಟಲನ್ನು ಹತ್ತದೇ ಇರತಕ್ಕಂಥ ಹೆಣ್ಣುಮಗಳು ಬಹಳ ಸುಂದರವಾಗಿರ್ತಕ್ಕಂಥ ರಂಗೋಲಿಗಳನ್ನು ಹಾಕೋದ್ರ ಮೂಲಕ ಪ್ರತಿದಿನವೂ ಕೂಡ ಒಂದೊಂದು ಸೂತ್ರದ ಹಾಗೆ ನಮಗೆ ಕಂಡು ಬರುತ್ತೆ.
ಪ್ರತಿದಿನವೂ ಕೂಡ ಯಾವುದೋ ಒಂದು ವಿನ್ಯಾಸ ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ನಾವು ಗಣಿತಶಾಸ್ತ್ರದಲ್ಲಿ, ರೇಖಾಗಣಿತದಲ್ಲಿ ನೋಡೋ ಹಾಗೆ ಇಲ್ಲಿ ಆ ವಿನ್ಯಾಸ ಅಂತಕ್ಕಂಥದ್ದನ್ನು ನಾವು ನೋಡಬಹುದು. ಆದರೆ ಈ ವಿನ್ಯಾಸಗಳನ್ನ ಆಗ್ತಾ ಇರ್ತಕ್ಕಂಥದ್ದು ಯಾರು ಅಂತಂದ್ರೆ ಶಾಲೆ ಕಲಿತಂತಹ ಹೆಣ್ಣುಮಗಳಲ್ಲ, ಶಾಲೆಗೆ ಹೋಗದೇ ಇರತಕ್ಕಂತಹ, ಕಾಲೇಜು ಮೆಟ್ಟಲು ಹತ್ತದೇ ಇರತಕ್ಕಂಥ ಹೆಣ್ಣು ಮಗಳು ಈ ರೀತಿಯ ಚಿತ್ರಗಳನ್ನ ಹಾಕ್ತಾ ಇದ್ಲು. ಆ ಚಿತ್ರಗಳು ಯಾವ ರೂಪಗಳನ್ನ ಪಡ್ಕೊಳ್ತಾ ಇದ್ವು ಅದನ್ನ ಹೇಳ್ತಾರೆ. ಕೋನ ರೇಖೆಗಳೇನು, ಚೌಕ ವೃತ್ತಗಳೇನು, ಸ್ವಸ್ತಿಕ್ ಮಂಡಲ ಚುಕ್ಕೆ, ಯಾವುದೇ ಹರ್ಷಮಂತ್ರಕ್ಕೆ ಒಡಮೂಡಿದೆ ಕಲೆಗಾರಿಕೆಯ ರೆಕ್ಕೆ. ನೋಡಿ ಇಲ್ಲಿ ಹೇಳ್ತಾರೆ, ನೀವು ರೇಖೆಗಳನ್ನ ನೋಡ್ಬೋದು. ನೀವು ಅನೇಕ ರೇಖೆಗಳನ್ನ ಹಾಕಿ ಚಿತ್ರಗಳನ್ನ ಬಿಡಿಸ್ತಾ ಇದ್ದಾರೆ. ಚೌಕ ಬಾಕ್ಸ್ಗಳನ್ನ ಬರಿತಾ ಇದ್ದಾರೆ, ಅದರೊಳಗಡೆಗೆ ಸ್ವಸ್ತಿಕಾಕಾರವನ್ನ ಕೊಡ್ತಾ ಇದ್ದಾರೆ, ಮಂಡಲಗಳನ್ನ, ವೃತ್ತಾಕಾರಗಳನ್ನ, ಅಲ್ಲಿ ಚುಕ್ಕಿಗಳನ್ನ ಇಡ್ತಾ ಇದ್ದಾರೆ. ಹೀಗೆ ಒಂದು ಕಡೆಗೆ ರೇಖೆಗಳು, ವೃತ್ತಗಳು, ಚೌಕಗಳು, ಸ್ವಸ್ತಿಕ್ಕು, ಮಂಡಲ, ಹೀಗೆ ಅನೇಕ ರೀತಿಯ ಪ್ರಯೋಗವನ್ನ ಅಲ್ಲಿ ಆ ಹೆಣ್ಣುಮಗಳು ಮಾಡ್ತಾ ಇದ್ದಾಳೆ. ಇದನ್ನು ನೋಡಿದಾಗ ಈ ಪ್ರಯೋಗ ಮಾಡಿದ ಕೊನೆಯಲ್ಲಿ ಒಂದು ರೂಪವನ್ನು ಪಡ್ಕೊಳ್ತಾ ಇತ್ತ ರಂಗೋಲಿ. ಇದು ಹೇಗನಿಸ್ತಾ ಇತ್ತು ಅಂತಂದ್ರೆ, ಹರ್ಷಮಂತ್ರಕ್ಕೆ, ಪ್ರಾಚೀನ ಕಾಲದಲ್ಲಿ ಮಂತ್ರಕ್ಕೆ ಏನೇನೋ ಬದಲಾಗ್ತಾ ಇದ್ದು, ಒಂದು ಹಾಡಿಗೆ ಮಳೆ ಬರ್ತಾ ಇತ್ತು ಅಂತ ಹೇಳ್ತಾರೆ, ಮಂತ್ರಗಳಿಗೆ ಅನೇಕ ಫಲಗಳು ಸಿದ್ಧಿ ಆಗ್ತಾ ಇದ್ವು ಅಂತ ಹೇಳ್ತಾರೆ. ಹಾಗೆ ಪ್ರಾಚೀನ ಕಾಲದಲ್ಲಿ ಹೇಗೆ ಋಷಿವರ್ಯರು ತಮ್ಮ ಮಂತ್ರಗಳ ಪ್ರಯೋಗದಿಂದ ಬದಲಾವಣೆಗೆ ಕಾರಣರಾಗ್ತಾ ಇದ್ರೋ, ಅದೇ ರೀತಿಯ ಒಂದು ಮಂತ್ರ ಪ್ರಯೋಗದ ಹಾಗೆ ನನಗಿಲ್ಲಿ ಕಾಣಿಸ್ತಾ ಇದೆ. ಯಾವುದು ಅಂತಂದ್ರೆ ಆ ಸುಮಂಗಲೆಯರು ಆಗ್ತಕ್ಕಂತಹ ಭಿನ್ನ ಭಿನ್ನವಾಗಿರ್ತಕ್ಕಂತಹ ಆ ಡಿಸೈನ್ಗಳು, ಆ ರೂಪಗಳು, ರಂಗವಲ್ಲಿಯ ರೂಪಗಳು ಅಂತೇಳಿ ಹೇಳ್ತಾರೆ. ರಂಗವಲ್ಲಿ ನನ್ನೆದೆಯ ಕದ್ದದ್ದು ಚಿಕ್ಕಂದಿನಲ್ಲಿ, ಇದರ ಶುರು ಮತ್ತೆ ಕೊನೆಯಲ್ಲಿ ಎಂದು ಗೊತ್ತಾಗದೆ ನೊಂದು ತಲೆ ಕೆಡಿಸಿಕೊಂಡಿದ್ದೇನೆ ಸಲಸಲಕ್ಕು. ಈ ಬೆಳ್ಳನೆಯ ಕಗ್ಗಾಡ ಕಣ್ಣಿಂದ ಹೊಕ್ಕು ನೆರೆಯಾಕೆ ಬಾಗಿ ಕ್ಷಣದಲ್ಲಿ ಬಿಡಿಸಿದ ವಿಚಿತ್ರಕ್ಕೂ ಬೆರಗಾಗಿ, ಚಾಕ್ಪೀಸ್ ಪುಡಿಯಿಂದ ನಮ್ಮ ಪಡಸಾಲೆಯಲ್ಲಿ ನಕಲಿಸಲು ಹೋಗಿ ಸಲಸಲವು ಸೋತಿದ್ದೆ, ಕಾಫರನ ಬಿರುದು ಎತ್ತವಳಿಂದ ಹೊತ್ತಿದ್ದೆ. ನೋಡಿ, ಈ ಭಾಗದಲ್ಲಿ ಹೀಗೆ ಹೇಳ್ತಾರೆ. ಏನಂತ? ಈ ರಂಗವಲ್ಲಿಯ ಆ ರೂಪ ನನ್ನನ್ನ ಈಗಲ್ಲ, ನನ್ನನ್ನು ಸೆಳಿತಾ ಇರ್ತಕ್ಕಂಥದ್ದು ನಾನು ಬಾಲ್ಯದಲ್ಲಿದ್ದಾಗ. ಕೆ.ಎಸ್. ನಿಸಾರ್ ಅಹಮದ್ ಅವರು ಹೇಳ್ತಾ ಇದ್ದಾರೆ, ನಾನು ಬಾಲ್ಯದಲ್ಲಿದ್ದಾಗ, ಚಿಕ್ಕವನಿದ್ದಾಗ ನಮ್ಮ ಮನೆಯ ಮುಂದೆ ಬಿಡಿಸ್ತಕ್ಕಂಥ ಈ ರಂಗೋಲಿಗಳು ಗೊತ್ತಿಲ್ಲದ ಹಾಗೆ ನನ್ನಲ್ಲಿ ಆಕರ್ಷಣೆಯನ್ನ ಉಂಟು ಮಾಡಿದ್ವು. ಗೊತ್ತಿಲ್ಲದ ಹಾಗೆ ನಾನು ಆ ಸೆಳೆತಕ್ಕೆ ಬಿದ್ದೆ ಅಂತ ಹೇಳ್ತಾರೆ.
ಹಾಗಾಗಿನೇ ಇದು ಯಾವಾಗ ಶುರು ಆಯಿತು ಅಂದ್ರೆ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಯಾವತ್ತು ಇದು ನಿಲ್ಲುತ್ತೆ ಗೊತ್ತಿಲ್ಲ. ಇದು ನನ್ನೊಳಗೆ ಗಾಢವಾಗಿ ಆಳಕ್ಕೆ ಇದು ಸೇರಿದೆ, ನನ್ನೊಳಗೆ ಕೂತಿದೆ. ಹಾಗಾಗಿನೇ ಇಂದಿಗೂ ಕೂಡ ರಂಗೋಲಿ ಆ ಸೆಳೆತ ಅಂತಕ್ಕಂಥದ್ದು ನನ್ನನ್ನ ಹಿಡಿದಿಟ್ಕೊಂಡಿದೆ ಅಂತೇಳಿ ಹೇಳ್ತಾರೆ. ಗೊತ್ತಾಗದೆ ನೊಂದು ತಲೆ ಕೆಡಿಸಿಕೊಂಡಿದ್ದೇನೆ ಸಲಸಲಕ್ಕೂ. ಈ ರಂಗೋಲಿಯ ಈ ಆಕರ್ಷಣೆ ಆರಂಭ ಮತ್ತು ಕೊನೆ ನನಗೆ ಗೊತ್ತಿಲ್ಲ. ಇವತ್ತಿಗೂ ಕೂಡ ಅನೇಕ ಬಾರಿ ಅದರ ಬಗ್ಗೆ ನಾನು ಯೋಚನೆ ಮಾಡಿ ನನಗೆ ಉತ್ತರ ಸಿಕ್ಕಿಲ್ಲ. ಈ ಬೆಳ್ಳನೆಯ ಕಗ್ಗಾಡ ಕಣ್ಣಿಂದ ಹೊಕ್ಕು ನೆರೆಯಾಕೆ ಬಾಗಿ, ಕ್ಷಣದಲ್ಲೇ ಬಿಡಿಸಿದ ವಿಚಿತ್ರಕ್ಕೂ ಬೆರಗಾಗಿ. ಹೀಗೆ ಪ್ರತಿ ಬೆಳಗಿನ ಜಾವ ಹೀಗೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ನೋಡಿ ಅದಕ್ಕೆ ಮನಸ್ಸೋತು ಬೆಳಗಿನ ಜಾವ ನಮ್ಮ ಮನೆಯ ಆ ಬೀದಿಗಳಲ್ಲಿ ಬಿಡಿಸ್ತಕ್ಕಂತಹ ಆ ಹೆಣ್ಣು ಮಕ್ಕಳು ಬಿಡಿಸ್ತಕ್ಕಂಥ ರಂಗೋಲಿಯನ್ನು ನಾನು ನೋಡಿ ಮನಸ್ಸೋತು ಒಮ್ಮೆ ನಾನು ಏನ್ ಮಾಡಿದೆ, ಚಾಕ್ಪೀಸ್ ಪುಡಿಯಿಂದ ನಮ್ಮ ಪಡಸಾಲೆಯಲ್ಲಿ ನಕಲಿಸಲು ಹೋಗಿ ಸಲಸಲವು ಸೋತಿದ್ದೆ. ನಮ್ಮ ಮನೆಯ ಒಳಗೆ ಹಜಾರದಲ್ಲಿ ಏನ್ ಮಾಡಿದೆ ನಾನು, ಇದೇ ರೀತಿ ನಾನು ಕೂಡ ರಂಗೋಲಿಯನ್ನ ಡಿಸೈನ್ ಡಿಸೈನ್ ಆಗಿ ಬರೀಬೇಕು, ಒಳ್ಳೆಯ ಸುಂದರವಾಗಿ ರಂಗೋಲಿಯನ್ನ ರಚನೆ ಮಾಡಬೇಕು ಅಂತೇಳಿ ಚಾಕ್ ಪೀಸ್ ತಗೊಂಡು ಏನ್ ಮಾಡಿದೆ, ನಾನು ರಂಗೋಲಿ ಬರೆಯಕ್ ಹೋದೆ. ಎಷ್ಟೇ ಸರಿ ನಾನು ರಂಗೋಲಿ ಬರೆಯಕ್ ಹೋದಾಗ್ಲೂ ಕೂಡ ವಿಫಲ ಆಗ್ತಾ ಇದ್ದೆ, ನನಗೆ ಸರಿಯಾಗಿ ಬರೆಯಕ್ಕೆ ಬರ್ತಾ ಇರಲಿಲ್ಲ. ಆದ್ರೆ ಅನಕ್ಷರಸ್ಥ ಶಾಲೆಗೆ ಹೋಗದೇ ಇರ್ತಕ್ಕಂಥ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಬರೀತಾ ಇದ್ರು, ಯಾವುದೋ ಗಣಿತದ ಪ್ರಮೇಯಗಳನ್ನೇ ಸೃಷ್ಟಿಸ್ಬಿಡ್ತಾ ಇದ್ರು, ವಿನ್ಯಾಸಗಳನ್ನೇ ಸೃಷ್ಟಿಸ್ಬಿಡ್ತಾ ಇದ್ರು. ಆದ್ರೆ ನನಗೆ ಬರ್ತಾ ಇಲ್ಲ. ಹಾಗಾಗಿ ನಾನು ಪ್ರತಿ ಬಾರಿ ಬರೆಯಕ್ಕೆ ಹೋಗ್ತಾ ಇದ್ದೆ, ಸೋಲ್ತಾ ಇದ್ದೆ. ಇದನ್ನ ನೋಡಿದಂತಹ ನನ್ನ ತಾಯಿ ನನಗೆ ಯಾವ ಬಿರುದನ್ನ ಕೊಟ್ಲು ಅಂತಂದ್ರೆ, ಕಾಫರನ ಬಿರುದು ಹೆತ್ತವಳಿಂದ ಹೊತ್ತಿದ್ದೆ. ಕಾಫರ್ ಅಂತಂದ್ರೆ ನಾಸ್ತಿಕ, ಇಸ್ಲಾಂ ಧರ್ಮದಲ್ಲಿ ನಂಬಿಕೆ ಇಲ್ಲದವನು ಅಂತಕ್ಕಂಥ ಅರ್ಥವನ್ನ ಕೊಡ್ತೀವಿ. ನನ್ನನ್ನ ನಾಸ್ತಿಕ ಅಂತ ಕರೆದ್ಬಿಟ್ರು, ಇಸ್ಲಾಂ ಧರ್ಮದಲ್ಲಿ ನಿನಗೆ ನಂಬಿಕೆ ಇಲ್ಲ ಅಂತೇಳಿ ನನ್ನ ತಾಯಿ ನನ್ನನ್ನ ಹೊತ್ತು ಬೈದಿದ್ಲು. ಈ ರೀತಿ ಬಿರುದನ್ನ ತಾಯಿಯಿಂದ ನಾನು ಪಡ್ಕೊಂಡೆ ಅಂತ ಹೇಳ್ತಾರೆ. ಪಕ್ಕದ ಮನೆಯ ಅಯ್ಯಂಗಾರರ ವೇದವಲ್ಲಿ ಬಿಡಿಸಿದ್ದರೊಮ್ಮೆ ತೊಡಕಾದ ರಂಗವಲ್ಲಿ, ನೆಟ್ಟಗಣ್ಣಿನ ನನ್ನ ಕೌತುಕಕ್ಕೆ ಮೆರೆಸಿ ತಮ್ಮಲ್ಲ ಹಲ್ಲ ಸಾವಿರ ಯಾಕೋ ರಂಗೋಲಿ ಇಡೋಲ್ಲ. ದೇವರ ಜವಾಬು ಗೊತ್ತಿದ್ದರೆ ನಾಚಿ ನೀರಾಗಿದ್ದೆ. ನಮ್ಮ ಔಟ್ ಹೌಸಿನ ಜನ ಹೊಸ್ತಿಲ ಬಳಿ ರಂಗೋಲಿ ಬಿಡಿಸಿದ ಹೊತ್ತು ಅಜ್ಜಿ ತೋರಿರಲು ಬಿರುನುಡಿಯ ದೌಲತ್ತು.
ಒಮ್ಮೆ ನಮ್ಮ ಪಕ್ಕದ ಮನೆಯಲ್ಲಿ ಅಯ್ಯಂಗಾರರಿದ್ರು. ಅಯ್ಯಂಗಾರರ ಮನೆ ಇತ್ತು. ಒಮ್ಮೆ ಅವರ ಮನೆಯ ಮುಂದುಗಡೆಗೆ ಈ ರಂಗವಲ್ಲಿಯನ್ನ ಬಿಡಿಸ್ತಾ ಇದ್ರು. ಬಹಳ ಸುಂದರವಾಗಿ ರಂಗವಲ್ಲಿಯನ್ನ ಬಿಡಿಸಿದ್ರು. ಅದನ್ನ ನೋಡ್ತಾ ಕೌತುಕದಿಂದ, ಆಶ್ಚರ್ಯದಿಂದ, ಕುತೂಹಲದಿಂದ ನಾನು ಗಮನಿಸ್ತಾ ನಿಂತಿದ್ದೆ ಅಯ್ಯಂಗಾರ ಮನೆ ಮುಂದೆ ನಿಂತ್ಕೊಂಡು. ಹೀಗೆ ನಾನು ನೋಡ್ತಾ ಇರ್ಬೇಕಾದ್ರೆ ಅವರು ನನ್ನನ್ನು ಮಾತಾಡಿಸಿದ್ರು. ನನ್ನನ್ನು ಮಾತಾಡಿಸಿ ಏನಂತ ಕೇಳಿದ್ರು ಪ್ರಶ್ನೆ ನೋಡಿ, ಹೀಗೆ ಕೇಳ್ತಾರೆ ಪ್ರಶ್ನೆ ಅಯ್ಯಂಗಾರ ಮನೆಯಲ್ಲಿ. ಅಯ್ಯಂಗಾರು ಬಾಲ್ಯದಲ್ಲಿ ಕೆ.ಎಸ್. ನಿಸಾರ್ ಅಹಮದ್ ಅವರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆ, ಸಾಬರು ಯಾಕೋ ರಂಗೋಲಿ ಇಡೋಲ್ಲ, ಯಾಕಪ್ಪ ನಿಮ್ಮ ಮುಸ್ಲಿಂ ಸಮುದಾಯದಲ್ಲಿ ಯಾಕೆ ರಂಗೋಲಿಯನ್ನ ನಿಮ್ಮ ಮನೆ ಮುಂದ್ಗಡೆಗೆ ಹಾಕಲ್ಲ ಅಂತ ಕೇಳಿದ್ರು. ಆದ್ರೆ ನನಗೆ ಜವಾಬು, ಉತ್ತರನೇ ಗೊತ್ತಿರಲಿಲ್ಲ ಅವತ್ತು. ಹಾಗಾಗಿ ಉತ್ತರ ಗೊತ್ತಿಲ್ಲದಕ್ಕೆ ನಾನು ನಾಚಿ ನೀರಾಗಿದ್ದೆ, ತಲೆ ತಗ್ಗಿಸ್ಕೊಂಡಿದ್ದೆ. ಯಾಕೆ ನಮ್ಮಲ್ಲಿ ಈ ರಂಗೋಲಿಯನ್ನು ಹಾಕಲ್ಲ ಅಂತೇಳಿ ನಾನು ಉತ್ತರ ಗೊತ್ತಿರಲಿಲ್ಲ. ಹಾಗಾಗಿ ನಾನು ನಾಚಿ ನೀರಾದೆ. ಒಮ್ಮೆ ನಮ್ಮ ಔಟ್ ಹೌಸಿನ, ನಮ್ಮ ಮನೆಯ ಮುಂಭಾಗದಲ್ಲಿರ್ತಕ್ಕಂತಹ ಹಿಂದೂ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಂದು ಮನೆತನ, ಅವರು ಬೆಳಗಿನ ಜಾವ ರಂಗೋಲಿಯನ್ನು ಹಾಕಿದಾಗ ನಮ್ಮ ಔಟ್ ಹೌಸಿನ ಮುಂದಿರ್ತಕ್ಕಂಥವ್ರು ನಮ್ಮ ಮನೆಯ ಮುಂದ್ಗಡೆಗೆ ಅವರು ರಂಗೋಲಿಯನ್ನು ಹಾಕಿದಾಗ ಅಮ್ಮ ಅದನ್ನು ನೋಡಿ ಸಿಟ್ಟಾಗಿದ್ರು. ಅಂದ್ರೆ ಅಜ್ಜಿ, ಕೆ.ಎಸ್. ನಿಸಾರ್ ಅಹಮದ್ ಅವರ ಅಜ್ಜಿ ಏನ್ ಮಾಡಿದ್ರು, ಆ ರಂಗೋಲಿಯನ್ನು ನೋಡಿ ಸಿಟ್ಟು ಮಾಡ್ಕೊಂಡಿದ್ರು. ಅದನ್ನ ಅವ್ರು ಹೇಳ್ತಾ ಇದ್ದಾರೆ, ಅಜ್ಜಿ ತೋರಿರಲು ಬಿರುನುಡಿಯ ದೌಲತ್ತು. ನಮ್ಮ ಅಜ್ಜಿ ಬಹಳ ದಿಮಾಕಿನಿಂದ ಅವತ್ತು ವರ್ತಿಸ್ಬಿಟ್ಲು, ನಡ್ಕೊಂಡ್ಲು ರಂಗವಲ್ಲಿಯನ್ನು ನೋಡಿ. ಅಬ್ಬ ನನಗೆಂತ ನೋವಾಗಿತ್ತು. ಒಮ್ಮೆ ಯಾವುದೋ ಚಿಂತೆಯಲ್ಲಿ ಬಗೆನೆಟ್ಟು ಮನೆಯೊಂದರ ರಂಗೋಲಿ ಮೇಲೆ ಅಡಿಯಿಟ್ಟು ಸರಕ್ಕ ನೆಳೆದುಕೊಂಡಿದ್ದೆ ಕೆಂಡ ತುಳಿದವನಂತೆ. ಜೊತೆಗೆ ಆ ಮನೆಯವರು ಕಂಡರೋ ಎಂಬ ಚಿಂತೆ. ಅವತ್ತಿನ ದಿನ ನಮ್ಮ ಅಜ್ಜಿ ಬಹಳ ಅಹಂಕಾರದಿಂದ ಅವರನ್ನು ಬೈದ್ಲು, ಕೆಟ್ಟದಂಗೆ ನಡ್ಕೊಂಡ್ಲು. ಅವತ್ತು ನನಗೆ ತುಂಬ ನೋವಾಯಿತು ನನ್ನ ಮನಸ್ಸಿಗೆ. ಯಾಕಂದ್ರೆ ದಿನ ಬೆಳಗಿನ ಜಾವ ಯಾವುದೋ ಒಂದು ಹಿನ್ನೆಲೆಯಲ್ಲಿ ನಾನು ದಿನ ಗಮನಿಸ್ತಾ ಇದ್ದೆ, ನಮ್ಮ ಮನೆ ಮುಂದೆ ರಂಗೋಲಿ ನೋಡ್ತಾ ಇದ್ದೆ. ಆದರೆ ಅಜ್ಜಿಯ ಕಾರಣಕ್ಕಾಗಿ ಅದು ಕೂಡ ನಿಂತ್ಕೊಂಡೋಯ್ತು. ಹಾಗಾಗಿ ನನ್ನ ಮನಸ್ಸಿಗೆ ತುಂಬ ನೋವಾಯಿತು. ಹೀಗೆ ಒಮ್ಮೆ ನಾನು ಯಾವುದೋ ಧ್ಯಾಸದಲ್ಲಿ, ಯಾವುದೋ ಯೋಚನೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಮನೆಯ ಮುಂದೆ ಆಗಿರ್ತಕ್ಕಂಥ ರಂಗೋಲಿಯನ್ನ ಇನ್ನೇನದ್ರ ಮೇಲೆ ಕಾಲಿಡ್ಬೇಕು ಅನ್ನೋ ಟೈಮಿಗೆ, ಸಮಯಕ್ಕೆ ಆ ರಂಗೋಲಿ ನೋಡಿ ನಾನು ಹೆಜ್ಜೆಯನ್ನ ಬೇರೆ ಕಡೆ ಇಟ್ಟೆ. ಇಟ್ಟು ಒಮ್ಮೆ ಆ ಮನೆಯ ದ್ವಾರದ ಕಡೆಗೆ, ಮುಖ್ಯ ಬಾಗಿಲಿನ ಕಡೆಗೆ ನೋಡಿದೆ. ಯಾರಾದ್ರೂ ನೋಡ್ಬಿಟ್ರೆ, ನನ್ನ ಬೈದು ಬಿಟ್ರೆ ಅಂತೇಳಿ ನಾನು ಆ ಕಡೆ ನೋಡಿದೆ. ಯಾರೂ ನೋಡ್ತಾ ಇರಲಿಲ್ಲ. ಹಾಗಾಗಿ ಮನಸ್ಸಿಗೆ ಸಮಾಧಾನ ತಂದ್ಕೊಂಡು ನಾನು ಆ ರಂಗೋಲಿಯಿಂದ ಪಕ್ಕಕ್ಕೆ ಕಾಲಿಟ್ಟೆ. ಒಂದ್ ವೇಳೆ ಅಪ್ಪಿತಪ್ಪಿ ನಾನು ರಂಗೋಲಿ ಮೇಲೆ ಕಾಲಿಟ್ಟಿದ್ರೆ, ಅಕಸ್ಮಾತ್ ಅದನ್ನ ಹಾಕಿರೋರು ಏನಾದ್ರೂ ನೋಡಿದ್ರೆ ಅವ್ರ ಹತ್ರ ಬೈಸ್ಕೋಬೇಕಾಗಿತ್ತು. ಇದು ನೀವು ಎಷ್ಟೋ ಸಾರಿ ನಮ್ಮ ನಿತ್ಯ ಜೀವನದಲ್ಲಿ ಈ ರೀತಿಯ ಅನುಭವಗಳಾಗಿರ್ತಾವೆ.
ರಂಗೋಲಿಗಳನ್ನ ಹಾಕಿರ್ತಾರೆ, ಅಲ್ಲಿ ಹೋಗಿ ಗಾಡಿ ನಿಲ್ಲಿಸ್ತಕ್ಕಂಥದ್ದು, ಇಲ್ಲ ಅಲ್ಲಿ ನಡ್ಕೊಂಡು ಹೋಗ್ತಕ್ಕಂಥದ್ದು, ಕೆಡಿಸ್ತಕ್ಕಂಥದ್ದು, ಅವರಿಂದ ಬೈಗುಳಗಳನ್ನ ತಿಂತಕ್ಕಂಥದ್ದು, ಇದೆಲ್ಲವನ್ನ ಗಮನಿಸಿದ್ರು ಕೆ.ಎಸ್. ನಿಸಾರ್ ಅಹಮದ್ ಅವರು. ಇವರು ಕೂಡ ಒಮ್ಮೆ ಅಕಸ್ಮಾತಾಗಿ ಕಾಲನ್ನು ಇಡಬೇಕಾದ್ರೆ ಅದು ನೆನಪಾಗಿ ಪಕ್ಕದಲ್ಲಿಟ್ಟು ಒಮ್ಮೆ ಅವರು ಕಳ್ಳ ನೋಟವನ್ನ ಆ ಮನೆಯ ಕಡೆಗೆ ಬೀರ್ತಕ್ಕಂಥದ್ದನ್ನಲ್ಲಿ ಅವರು ಹೇಳಿಕೊಳ್ತಾರೆ. 6 ವರ್ಷದ ಹಿರಿಯ ಮಗ ಮೊನ್ನೆ ಹಾಲು ತರಲು ಹೊರಟ ನನ್ನೊಡನೆ, ರಂಗೋಲಿ ನೋಡುತ್ತಾ ನಡೆದಿದ್ದೆ ಗಮನಿಸಿದೆ ಅವನೆಂದ, ಯಾಕೆ ಬಿಡಿಸುತ್ತಾರೆ ಇವರು ಹೀಗೆ ದಿನಾ ಚಕ್ರ ಬಂದ. ಒಂದಿನ ನನ್ನ 6 ವರ್ಷದ ಮಗನನ್ನ ಕರ್ಕೊಂಡು ಹಾಲು ತರಬೇಕು ಅಂತೇಳಿ ಮತ್ತೆ ನಾನು ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಬೀದಿಯಲ್ಲಿ, ಮೊದಲಿನಿಂದಲೂ ನನಗೆ ರಂಗೋಲಿ ಅಂತಕ್ಕಂಥದ್ದು ಕುತೂಹಲವಾಗಿತ್ತು. ಹಾಗಾಗಿ ನನ್ನ ಮನಸ್ಸು ಆ ರಂಗೋಲಿಯ ಕಡೆಗೆ ವಾಲ್ತಾ ಇತ್ತು, ರಂಗೋಲಿಗಳನ್ನ ಗಮನಿಸ್ತಾ ಇದ್ದೆ. ಇದನ್ನ ನನ್ನ ಮಗ ಗಮನಿಸಿದ್ನೇನೋ ಗೊತ್ತಿಲ್ಲ, ಆದ್ರೆ ಅವನು ನನ್ನನ್ನು ನೋಡ್ತಾ ಏನ್ ಮಾಡ್ದ, ನನಗೊಂದು ಪ್ರಶ್ನೆ ಕೇಳ್ದ. ನನ್ನ ಮಗ, 6 ವರ್ಷದ ಮಗ, ಕೆ.ಎಸ್. ನಿಸಾರ್ ಅಹಮದ್ ಅವರ ಮಗ. ಏನಂತ, ಯಾಕೆ ಬಿಡಿಸುತ್ತಾರೆ ಇವರು ಹೀಗೆ ದಿನಾ ಚಕ್ರ ಬಂದ? ಯಾಕೆ ಇವರು ಇದೇ ರೀತಿಯಲ್ಲಿ ದಿನ ಈ ವೃತ್ತಗಳನ್ನ, ಈ ಚಕ್ರಗಳನ್ನ, ಈ ಡಿಸೈನ್ಗಳನ್ನ ಈ ಹಿಂದೂ ಸಮುದಾಯದಲ್ಲಿ ಇವರು ಯಾಕೆ ಬರೀತಾರೆ ಅಪ್ಪ ಅಂತೇಳಿ ನಿಸಾರ್ ಅಹಮದ್ ಅವ್ರನ್ನ ಕೇಳ್ದ. ವಿವರಣೆಯ ಗೆಣ್ಣು ಗಂಟೆಗಳನ್ನೆಲ್ಲ ಹರಿದು ಸಾಪುಗೊಳಿಸಿದ್ದೆ ಉತ್ತರದ ಗೆಲ್ಲ ನಮ್ಮ ಪದ್ಧತಿಗೆ ಅದು ಸಲ್ಲ. ಇದು ಇವತ್ತು ನನ್ನ ಮಗನ ಪ್ರಶ್ನೆ ಅಲ್ಲ. ಈಗಾಗಲೇ ನಾನು ಅಯ್ಯಂಗಾರ್ ಅವರು ಪ್ರಶ್ನೆ ಕೇಳಿದಾಗ ನಾನು ಅವತ್ತಿನ ದಿನ ಉತ್ತರ ಗೊತ್ತಿಲ್ಲದಲೇ ನೀಚಿ ನೀರಾಗಿದ್ದೆ, ನಾನು ನಾಚ್ಕೊಂಡಿದ್ದೆ. ಹಾಗಾಗಿ ಅವತ್ತಿನಿಂದಲೇ ನಾನು ಉತ್ತರವನ್ನು ಹುಡುಕುವ ಪ್ರಯತ್ನವನ್ನ ಮಾಡಿದೆ. ಈಗಾಗಲೇ ಒಂದು ಉತ್ತರವನ್ನು ನಾನು ಸಿದ್ಧಪಡಿಸಿ ಇಟ್ಕೊಂಡಿದ್ದೆ. ಹಾಗಾಗಿ ನನ್ನ ಮಗ ಕೇಳಿದ ಕೂಡಲೇ ನಾನು ಅದಕ್ಕೇನ್ ಮಾಡಿದೆ, ಉತ್ತರ ಕೊಟ್ಟೆ. ಏನಂತ, ನಮ್ಮ ಪದ್ಧತಿಗೆ ಅದು ಸಲ್ಲ, ಇಲ್ಲಪ್ಪ ನಮ್ಮ ಪದ್ಧತಿಯಲ್ಲಿ ನಾವು ಅದನ್ನ ಹಾಕೋ ಹಾಗಿಲ್ಲ, ನಮ್ಮ ಧರ್ಮದಲ್ಲಿ ನಾವು ಆ ರಂಗೋಲಿಯನ್ನು ಬಿಡಿಸೋ ಹಾಗಿಲ್ಲ ಅಂತೇಳಿ ನನ್ನ ಮಗ ಕೇಳಿದ ಪ್ರಶ್ನೆಗೆ ಹಾಗೆ ನಾನು ಉತ್ತರ ಕೊಟ್ಟೆ. ಆದ್ರೆ ಈ ಉತ್ತರ ಅಂತಕ್ಕಂಥದ್ದು ನಾನು ಬಹಳ ದಿನಗಳಿಂದ ಅದನ್ನ ರೂಪಿಸ್ಕೊಂಡು ಒಂದು ಉತ್ತರವನ್ನು ಸಿದ್ಧಪಡಿಸ್ಕೊಂಡು ಇಟ್ಕೊಂಡಿದ್ದೆ. ಇದು ನನ್ನ ಬಾಲ್ಯದಲ್ಲೂ ಕೂಡ ಹುಟ್ಟಿತ್ತು ಅಂತೇಳಿ ಹೇಳ್ತಾರೆ. ಮನದ ಗೊಂದಲ ತಿಳಿಮುಖಕ್ಕೂ ಮುಸುಕಿ ಯಾಕೆಂಬ ಮರುಪ್ರಶ್ನೆ ಮಿಂಚಿಸಿರಲು. ಇನ್ನೇನ್ ಮಗ ಸುಮ್ಕಾದ ಅಂತ ಅನ್ಕೊಂಡೆ, ಆದ್ರೆ ಮಗ ಮತ್ತೆ ಮಿಂಚಿನ ಹಾಗೆ. ಇನ್ನೇನ್ ಮಗನ್ ಮುಗೀತು, ಇನ್ ಪ್ರಶ್ನೆ ಕೇಳ ಅನ್ಕೊಳ್ತಿದ್ದಾಗ ಮತ್ತೆ ಇನ್ನೊಂದು ಪ್ರಶ್ನೆನ ಮಿಂಚಿನ ಹಾಗೆ ಪ್ರಶ್ನೆಯನ್ನ ಕೇಳ್ದ. ಯಾಕೆ ಅನ್ನೋ ಪ್ರಶ್ನೆ, ಯಾಕೆಂಬ ಮರುಪ್ರಶ್ನೆ ಮಿಂಚಿಸಿರಲು, ಯಾಕೆ ನಮ್ಮ ಧರ್ಮದಲ್ಲಿ ಹಾಕಲ್ಲ ಅಂತ ಮತ್ತೆ ಕೇಳ್ದ. ಅದಕ್ಕೆ ತೆಪ್ಪಗಿರಿಸಲು ಮಗನ ಪಲುಕಿದೆ ಹಳೆಯ ರಾಗ, ಕುರಾನ್ ಧರ್ಮ ಗ್ರಂಥಗಳಲ್ಲಿ ಹೇಳಿಲ್ಲ ನೋಡಿ, ಇದ್ದಕ್ಕಿದ್ದಂಗೆ ಮಗ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಮತ್ತೆ ಇವ್ರಿಗೆ ಯೋಚನೆ ಬಂತು. ಪಲುಕಿದೆ, ಗುನುಗುಟ್ಕೊಂಡೆ ಮನ್ಸೊಳಗೆ, ಏನ್ ಮಗ ಇವನು ಏನೇನೋ ಪ್ರಶ್ನೆಗಳು ಕೇಳ್ತಾನೆ ಅಂತೇಳಿ ಮನ್ಸಲ್ಲೇ ನಾನು ಗುಯ್ಗುಡ್ತಾ ಏನ್ ಮಾಡಿದೆ, ಉತ್ತರ ಕೊಟ್ಟೆ. ಏನು ಅಂತಂದ್ರೆ, ಕುರಾನ್ ಧರ್ಮ ಗ್ರಂಥಗಳಲ್ಲಿ ಹೇಳಿಲ್ಲ. ನೋಡಪ್ಪ, ನಮ್ಮ ಧರ್ಮದ ಮುಖ್ಯ ಗ್ರಂಥವಾಗಿರ್ತಕ್ಕಂಥ ಕುರಾನಲ್ಲಿ ಹೇಳಿಲ್ಲ, ಹಾಕಬೇಕಂತ ಹೇಳಿಲ್ಲ, ಹಾಗಾಗಿ ನಾವು ಹಾಕಲ್ಲ ಅಂತೇಳಿ ಹೇಳ್ದ. ತೊರೆದು ಅರಗಳಿಗೆ ಮೌನದ ಹಕ್ಕೆ ಅವ್ವನೆರಗಿತ್ತು ಪ್ರಶ್ನೆ ಗರುಡನ ರೆಕ್ಕೆ. ನಾನು ಉತ್ತರ ಕೊಟ್ಟು ಒಂದು ನಿಮಿಷನ ಆಗಿರ್ಲಿಲ್ಲ, ಒಂದು ಅರಗಳಿಗೆ ಅರಕ್ಷಣವೂ ಆಗಿರ್ಲಿಲ್ಲ, ಆಗ್ಲೇ ಆ ಮೌನದ ಒಳಗೆ ಮತ್ತೊಮ್ಮೆ ಏನ್ ಬಂತು, ನನ್ನ ಮೇಲೆ ಪ್ರಶ್ನೆಯ ಸುರಿಮಳೆ ಬಂತು. ಹಕ್ಕೆ ಅಂತ ಹೇಳ್ತಾರೆ, ಮೌನದ ಹಕ್ಕೆ. ಹಕ್ಕೆ ಅಂದ್ರೆ ಆಶ್ರಯ. ಇನ್ನೇನು ಮೌನ ಉಳ್ಕೊಳ್ತು ಅನ್ನೋ ಅಷ್ಟೊತ್ತಿಗೆ ಆ ಮೌನ ಹೋಗಿ ಮತ್ತೆ ಪ್ರಶ್ನೆ ಬಂತು, ಮತ್ತೆ ಧ್ವನಿ ಮೂಡ್ತು ಮಗನಿಂದ. ಏನು? ಅವ್ವನೆರಗಿತ್ತು, ಬರ್ರಂತ ಬಂತು ಅವನ ಮೇಲೆ ಇನ್ನೊಂದು ಪ್ರಶ್ನೆ. ಹೇಗೆ ಆ ದಿಗಂತದಲ್ಲಿ ಹಾರುವ ಗರುಡ ಒಮ್ಮೆ ಜೋರಾಗಿ ರೆಕ್ಕೆ ಬಡೆದು ಅದು ವೇಗವಾಗಿ ಮುಂದಕ್ಕೆ ಚಲಿಸುತ್ತೋ ಹಾಗೆ ಮಗನಿಂದ ಮರುಪ್ರಶ್ನೆ ಬಂದಿತ್ತು, ಗರುಡನ ರೆಕ್ಕೆಯ ಹಾಗೆ. ಅಲ್ಲಿ ಹೇಳಿದ ಹಾಗೆ ಆಚರಿಸಬೇಕೆ? ಮಗ ಮೂರನೇ ಪ್ರಶ್ನೆ ಕೇಳ್ದ. ಅಲ್ಲಪ್ಪ, ಕುರಾನ್ ಮತ್ತು ಧರ್ಮ ಗ್ರಂಥಗಳಲ್ಲಿ ಅಲ್ಲಿ ಹೇಳಿಲ್ಲ ಅಂತಂದ್ರೆ ನಾವು ಹಾಕೋ ಹಾಗಿಲ್ವಾ ಹಾಗಾದ್ರೆ ಅಂತ ಕೇಳ್ದ ಅವನು. ಅಲ್ಲಿ ಬಿಡಿಸಬಾರ್ದು, ಬಳಸಬಾರ್ದು ಅಂತಂದ್ರೆ ನಾವು ಬಳಸಬಾರ್ದ? ನಮ್ಮ ಕುರಾನಲ್ಲಿ ಧರ್ಮ ಗ್ರಂಥಗಳಲ್ಲಿ ಅನೇಕ ಇದಾವೆ. ನೀವು ಬೈಬಲ್ ಆಗಿರ್ಬೋದು, ಅಥವಾ ಭಗವದ್ಗೀತೆ ಆಗಿರ್ಬೋದು, ಅಥವಾ ರಾಮಾಯಣ ಮಹಾಭಾರತ ಆಗಿರ್ಬೋದು ಹಿಂದೂಗಳಲ್ಲಿ, ಅಥವಾ ಮುಸ್ಲಿಮರಲ್ಲಿ ನಾವು ಕುರಾನ್ ಆಗಿರ್ಬೋದು. ಈಗ ಯಾವುದೋ ಧರ್ಮ ಗ್ರಂಥಗಳಲ್ಲಿ ಯಾವುದೋ ಒಂದು ವಿಚಾರ ಹೇಳ್ತಾವೆ, ಅವನ್ನ ನಾವು ಪಾಲಿಸ್ಬೇಕಾ, ಆಚರಿಸ್ಬೇಕಾ ಅಂತ ಕೇಳ್ದವ. ಹೌದೆಂದೇ ಪ್ರಶ್ನೆ ಸೋನೆಯ ಬೇಸರಕ್ಕೆ ಮನೆಯ ಕಟ್ಟಿದ ಇಸ್ವಿ ನಿನ್ನ ಹೆಸರು ಮನೆಯೆದುರಲ್ಲಿ ಬರೆಸಿರುವೆಯಲ್ಲ, ಹೇಳಿದೆಯೇ ಕುರಾನಿನಲ್ಲಿ? ನನ್ನ ಮಗ ಕುರಾನಲ್ಲಿ ಹೇಳಿದ ಹಾಗೆ, ಧರ್ಮಗ್ರಂಥಗಳಲ್ಲಿ ಹೇಳಿದ ಹಾಗೆ ಪಾಲಿಸ್ಬೇಕಾ, ಆಚರಿಸ್ಬೇಕಾ ಅಂತ ಕೇಳ್ದ. ಅದಕ್ಕೆ ನಾನು ಹೌದು ಅಂತ ಉತ್ತರ ಕೊಟ್ಟೆ. ಹೌದು ಅಂತ ಉತ್ತರ ಕೊಟ್ಟ ಕ್ಷಣ ನನ್ನ ಮಗ ಮತ್ತೆ ಪ್ರಶ್ನೆ ಕೇಳ್ದ, ಏನು ಅಂತಂತಂದ್ರೆ, ಹಾಗಾದ್ರೆ ಕುರಾನಿನ ಒಳಗೆ ಇವತ್ತು ನಾವು ಮನೆ ಕಟ್ಟಿಸ್ತೀವಿ, ಮನೆ ಕಟ್ಟಿಸಿದ್ಮೇಲೆ ಯಾವ ವರ್ಷ ಮನೆ ಕಟ್ಟಿಸಿದೀವಿ ಅಂತ ಆ ಇಯರನ್ನ, ಆ ವರ್ಷವನ್ನ ಹಾಕಿಸ್ತೀವಿ. ಮನೆಯ ಮುಂಭಾಗದಲ್ಲಿ ಈ ಮನೆಯ ಯಜಮಾನನ, ಯಜಮಾನಿಯ ಮಕ್ಕಳ ಹೆಸರನ್ನ ಕೆತ್ತಿಸ್ತೀವಿ. ಹಾಗಾದ್ರೆ ಇವತ್ತು ನಮ್ಮ ಮನೆಯ ಮೇಲಿರುವ ಇಸ್ವಿ ಮತ್ತು ಹೆಸರುಗಳನ್ನ ಕುರಾನಲ್ಲಿ ಇದೆಯಾ, ಕೆತ್ತಿಸ್ಬೇಕು ಅಂತ ಇದೆಯಾ ಹಾಗಾದ್ರೆ ಕುರಾನಲ್ಲಿ ಹೇಳಿದೆಯಾ ಮನೆ ಮೇಲೆ ಇರ್ತಕ್ಕಂಥ ಇಸುಬಿಯಲ್ಲಿ ಇರ್ತಕ್ಕಂಥ ಹೆಸರುಗಳು ಹಾಕಬೇಕು ಅಂತಕ್ಕಂಥ ವಿಚಾರ ಕುರಾನಿನಲ್ಲಿ ಇದೆಯಾ ಅಪ್ಪ ಅಂತ ಏನ್ ಮಾಡ್ದ ಅವನು ಪ್ರಶ್ನೆಯನ್ನ ಕೇಳ್ದ. ನೀನ್ ಬರ್ಸಿದೀಯಲ್ಲ ಮತ್ತೆ ಮತ್ತೆ ಅದನ್ನ ಹೇಳಿದೆಯಾ ಕುರಾನಲ್ಲಿ ಅಂತ ಕೇಳ್ದ. ಸಂದಿಗ್ಧವಾಗಿರ್ತಕ್ಕಂಥ ಪ್ರಶ್ನೆ ಬಂತು. ಆತ್ಮಸಾಕ್ಷಿಯ ಕತ್ತು ಇಚುಕುವ ಬಂದವನನ್ನ ಮಗುವೆನ್ನ ಬಹುದೇ ಇವನನ್ನ. ನನ್ನ ಮನಸ್ಸಿನ ಮೇಲೆ ಸವಾರಿ ಮಾಡ್ತಕ್ಕಂತಹ, ಮೇಲ್ ಕುತ್ಕೊಂಡು ನನ್ನ ಕತ್ತೆ ಇಚುಕ್ತಾನೆ ಅನ್ನೋ ಹಾಗೆ ನನ್ನ ಮಗ ಏನ್ ಮಾಡ್ತಿದ್ದಾನೆ, ನನ್ನ ಉಸಿರುಗಟ್ಟಿಸ್ತಾ ಇದ್ದಾನೆ, ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ. ಅಪ್ಪನನ್ನ ಈ ರೀತಿ ಸಂಕಷ್ಟಕ್ಕೆ ಎಡೆ ಮಾಡಿರ್ತಕ್ಕಂತಹ ಈ ಮಗನನ್ನ ಮಗ ಅಂತ ಕರಿಬಹುದೇ? ಹಿರಣ್ಯಕಶಿಪನನ್ನ ಮಗ ಭಕ್ತ ಪ್ರಹ್ಲಾದ ಹೇಗೆ ಪ್ರಶ್ನೆ ಮಾಡ್ತಾ ಕಾಡ್ತಾನೋ ಹಾಗೆ ಇವನು ಕೂಡ ನನ್ನನ್ನ ಕಾಡ್ತಾ ಇದ್ದಾನೆ. ಬೋಳೆ ಪ್ರಶ್ನೆ ಎಲ್ಲೆಲ್ಲಿಗೋ ಕೈಚಾಚಿ ಪೇಚೆಗಿಡಿಸಿತ್ತು ನನ್ನ ಆಚರಣೆ ನಂಬಿಕೆಗಳ ಮಡಿಕೆ ಮಡಿಕೆಯ ರಾಚಿ. ಕ್ಯೂ ಬೆಳೆಯುತ್ತೆ ಹೆಜ್ಜೆ ಹಾಕೋ ಬೇಗ ಎಂದೇ ಎಚ್ಚೆತ್ತು. ರಂಗೋಲಿ ಹಾಯಾಗಿತ್ತು ಯಾವತ್ತಿನಂತೆ ಬೆರಗು ಪ್ರಶ್ನೆಗಳ ಬಳಿ ರೆಕ್ಕೆ ಹರಡಿದ ಪುಟ್ಟ ಹಕ್ಕಿಯಂತೆ ಮನದ ತುಂಬ ನೆರೆಸಿ ಚಿಂತೆಯ ಸಂತೆ. ಕೊನೆ ಭಾಗದಲ್ಲಿ ಹೇಳ್ತಾರೆ ಏನಂತ ಅಂತಂದ್ರೆ, ಹೀಗೆ ಮಗನ ಕೇಳಿದ ಪ್ರಶ್ನೆಗೆ ಉತ್ತರ ನನ್ನ ಹತ್ರ ಇರಲಿಲ್ಲ. ನನ್ನನ್ನೇ ಪ್ರಶ್ನೆ ಮಾಡೋ ಹಾಗೆ ನನ್ನ ಆತ್ಮ ಸಾಕ್ಷಿಯನ್ನೇ ಅಲುಗಾಡಿಸಿದ ಹಾಗೆ ನನ್ನ ಮಗ ಪ್ರಶ್ನೆ ಕೇಳಿದ ಕೊನೆಯದಾಗಿ. ಹಾಗಾಗಿ ಉತ್ತರ ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ಇನ್ನೂ ಈ ಪ್ರಶ್ನೆಗಳು ಎಲ್ಲೆಲ್ಲಿಗೋ ಹೋಗ್ತವೆ ಅಂತೇಳಿ ನಾನೇನ್ ಮಾಡಿದೆ, ಅವನನ್ನ ಗದರ್ಕೊಂಡೆ. ಏನಂತ, ಕ್ಯೂ ಬೆಳೆಯುತ್ತೆ ಹೆಜ್ಜೆ ಹಾಕೋ ಬೇಗ. ಏ ಏನೇನೋ ಮಾತಾಡ್ತೀಯ ನೀನು, ಅಲ್ಲಿ ನೋಡಲ್ಲಿ ಹಾಲ್ ತರಕ್ ಹೋಗ್ತಿದೀವಿ, ಅಲ್ಲೇ ಕ್ಯೂ ಹಚ್ಚಿಬಿಟ್ಟಿದ್ದಾರೆ, ನಾವು ಬೇಗ ಹೋಗಿ ಕ್ಯೂ ಅಲ್ಲಿ ನಿಂತ್ಕೋಬೇಕು, ಇಲ್ಲಾಂದ್ರೆ ಹಾಲ್ ಸಿಗಲ್ಲ, ಬಾ ಬಾ ಅಂತೇಳಿ ಏನ್ ಮಾಡಿದೆ ನಾನು, ಮಗ ಮತ್ತೆ ಪ್ರಶ್ನೆ ಎಲ್ಲಿ ಮಾಡ್ತಾನೋ ಅಂತೇಳಿ ನಾನು ಮಗನನ್ನ ಕರ್ಕೊಂಡು ಹೋಗಿ ಆ ಹಾಲಿನ ಕ್ಯೂ ಅಲ್ಲಿ ನಿಂತ್ಕೋಬೇಕಾಯಿತು. ರಂಗೋಲಿ ಯಾವ ಆಯಾಗಿತ್ತು ಯಾವತ್ತಿನಂತೆ. ಆದ್ರೆ ಪ್ರತಿದಿನವೂ ನಮ್ಮನ್ನ ಆಕರ್ಷಿಸುವ ರಂಗೋಲಿ ತನ್ನ ಪಾಡಿಗೆ ಅದು ಅಂಗಳದಲ್ಲಿ ಹಾಗೆ ಮಲಗಿತ್ತು. ಬಟ್ ನಾವು ಹೋದ್ವಿ. ಹೀಗೆ ಬಂದಂತಹ ಪ್ರಶ್ನೆಗಳು ನನ್ನ ಮಗನಿಂದ ಬೆರಗು ಪ್ರಶ್ನೆಗಳ ಅವಳಿ ರೆಕ್ಕೆ ಹರಡಿದ ಪುಟ್ಟ ಹಕ್ಕಿಯಂತೆ. ಒಂದು ಚಿಕ್ಕ ಪಕ್ಷಿ ಅದು ರೆಕ್ಕೆ ಬಡಿತಾ ಇದ್ರೆ ಹೇಗೆ ಅಂದವಾಗಿ ಕಾಣುತ್ತೋ ಹಾಗೆ ಮಗನಿಂದ ಬಂದಂತಹ ಆ ಪ್ರಶ್ನೆಗಳು ನನಗೆ ನೋಡೋದಕ್ಕೆ ಖುಷಿ, ನಮಗೆ ರೆಕ್ಕೆ ಪುಟ್ಟದಾಗ ಹೊಡಿತಾ ಇರತಕ್ಕಂಥದ್ದು. ಆದರೆ ಈ ಪ್ರಶ್ನೆಗಳು ನನ್ನನ್ನೇ ಮರುಪರೀಕ್ಷೆಗೆ ಒಳಪಡಿಸುವಂತೆ ಇತ್ತು. ಹಾಗಾಗಿ ಮನಸ್ಸಿನ ತುಂಬ ಆ ಪ್ರಶ್ನೆಗಳು ನನ್ನನ್ನ ಚಿಂತೆಗೀಡು ಮಾಡಿದವು, ಯೋಚನೆಗೆ ನನ್ನನ್ನ ತಳ್ಳಿದವು ಅಂತೇಳಿ ಲೇಖಕರಿಲ್ಲಿ ಹೇಳ್ತಾ ಹೋಗ್ತಾರೆ.
ಹಾಗಾಗಿ ರಂಗವಲ್ಲಿ ಮತ್ತು ಮಗ ಅಂತಕ್ಕಂತಹ ಈ ಪದ್ಯ ಭಾಗದಲ್ಲಿ ಕೆ.ಎಸ್. ನಿಸಾರ್ ಅಹಮದ್ ಅವರು ತಮ್ಮ ಬಾಲ್ಯದ ಅನುಭವಗಳನ್ನ ಮತ್ತು ಈ ಸಂಪ್ರದಾಯ ಪದ್ಧತಿಗಳ ವಿಚಾರಗಳ ಕುರಿತು ಚರ್ಚೆಯನ್ನ ಮಾಡ್ತಾರೆ. ಇಲ್ಲಿ ಯಾವ ರೀತಿಯಲ್ಲಿ ಅವರು ರಂಗವಲ್ಲಿಯನ್ನ ಬಿಡಿಸ್ತಾ ಇದ್ರು, ಮೊದಲ ಬಾರಿಗೆ ಪ್ರಶ್ನೆ ಕೇಳಿದವರು ಯಾರು ರಂಗವಲ್ಲಿಯ ಬಗ್ಗೆ, ಮಗ ಕೇಳಿರ್ತಕ್ಕಂಥ ಪ್ರಶ್ನೆಗಳೇನು, ಈ ತರದ ಅಂಶಗಳನ್ನ 2 ಅಂಕದ ಪ್ರಶ್ನೆಗಳಿಗೆ ಕೇಳತಕ್ಕಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಇದರ ವಿವರಣೆ ನಿಮಗೆ 10 ಅಂಕಗಳಿಗೆ ಕೇಳ್ತಾರೆ. ಆಗ ನೀವು ಕವಿ ಪರಿಚಯದೊಂದಿಗೆ ನೀವು ಈ ಕವಿತೆ ಹೇಗೆ ಬೆಳೆಯುತ್ತೆ, ಹೀಗೆಲ್ಲ ಚರ್ಚೆ ಆಗುತ್ತೆ, ಕೊನೆಯಲ್ಲಿ ಹೇಗೆ ಲೇಖಕರನ್ನ ಚಿಂತೆಗೆ ದೂಡುತ್ತೆ ಅಂತಕ್ಕಂಥ ಸಂಗತಿಗಳನ್ನ ನೆನ್ಪಿಟ್ಕೋಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾವು ಚರ್ಚೆ ಮಾಡೋಣ. ನಮಸ್ಕಾರ.